ನಮಸ್ತೆ, ನೀವು ನೋಡ್ತಾ ಇದ್ದೀರಾ ಒನ್ ಇಂಡಿಯಾದ ಸ್ಪೆಷಲ್ ಪ್ರೋಗ್ರಾಮ್ ಮತದಾರನ ಮನದಾಳ.
ಮತದಾರರ ಮನದಾಳ ಅರಿಯೋದಕ್ಕೆ ನಾವು ಹಾಸನ ಜಿಲ್ಲೆಗೆ ಬಂದಿದ್ದೀವಿ.
ಬೀದರ್ನಲ್ಲಿ ಈ ಬಾರಿ ಖೂಬಾ ವರ್ಸಸ್ ಖಂಡ್ರೆ.
ನಾನು ಇವತ್ತು ಕೋಟೆನಾಡು ಚಿತ್ರದುರ್ಗದಲ್ಲಿ.
ಹುಬ್ಬಳ್ಳಿ ಜನರ ಮತದಾರನ ಮನದಾಳವನ್ನು ತಿಳ್ಕೊಳ್ಳೋಣ.
ನಾವಿವತ್ತು ಸಾಂಸ್ಕೃತಿಕ ನಗರಿ ಮೈಸೂರಿಗೆ ಬಂದಿದ್ದೀವಿ.
ನಮ್ಮ ಕುಡ್ಲ ಅನ್ನ ಕೊಟ್ಟ ನಾಡು, ಚಿನ್ನ ಕೊಟ್ಟ ನಾಡು ರಾಯಚೂರು.
ಶಿವಮೊಗ್ಗ ಕ್ಷೇತ್ರ ಒಂದ್ ರೀತಿಲಿ BJP ಯ ಭದ್ರಕೋಟೆ ಅಂತಾನೆ ಹೇಳ್ಬೋದು.
ನಾವಿದ್ದೀವಿ ಗಡಿನಾಡು ಬೆಳಗಾವಿಯಲ್ಲಿ.
ನಾನು ಬಂದಿರುವಂತಹ ಕಾನ್ಸ್ಟಿಟ್ಯೂನ್ಸಿ ಯಾವುದು ಅಂತ ಅಂದ್ರೆ ಬೆಂಗಳೂರು ಗ್ರಾಮಾಂತರ ಭಾಗದಲ್ಲಿ ನಾನಿದ್ದೀನಿ.
ಮಂಡ್ಯ ಕ್ಷೇತ್ರಕ್ಕೆ ಬಂದಿದ್ದೀವಿ.
ಶರಣರ ಸೂಫಿ ಸಂತರ ನಾಡು ನಮ್ಮ ಕಲಬುರಗಿ.
ಕುಮಾರಣ್ಣ ಕುಮಾರಣ್ಣ ಬರ್ಬೇಕು.
ಯಾರನ ಇರ್ಲಿ ರೀ, ಇಲ್ಲಿ
ದೊಡ್ಡವರು ಇದಾರೆ, ನಾನು ಬೇಡ.
ನೋಡಪ್ಪ, ಮಾತಾಡಪ್ಪ ನೀನು ಎಲೆಕ್ಷನ್ ಬಗ್ಗೆ.
Congress ಅವ್ರ ಕೆಲಸ ಹಾಕಿದ್ರು ಒಂದು 6 ತಿಂಗಳು ದುಡ್ಡನ್ನ.
ಮೋದಿ ಏಕ್ ನಂಬರ್ ಕಾ ಚೋರ್ ಹೈ.
ಸಬ್ಕಾ ಸಾಥ್ ಸಬ್ಕಾ ವಿಕಾಸ್. ಏನ್ ವಿಕಾಸ್?
PC Mohan ನೋಡಿ ಯಾರು ಓಟ್ ಹಾಕಲ್ಲ, ಮೋದಿನ ನೋಡಿ ಓಟ್ ಹಾಕ್ತಾರೆ.
ಹೇಳೋದು ಒಂದು, ಮಾಡೋದು ಒಂದು.
ಏನ್ BJP ದೊಡ್ಡ ಇದನ್ನ ಯೋಗಿನ ಹರಿಶ್ಚಂದ್ರ.
ಎಲ್ಲಾರು ಬರ್ರಿ, ಯಾವನು ಸಂಚ ಇರೋದು ಹೇಳ್ರಿ ನಮ್ಗೆ ನೋಡೋಣ.
ಮೋದಿ ಇದ್ರೆ ಎಲ್ಲ ಆಗ್ತದ ಸ್ವಾಮಿ.
ಒಳ್ಳೇದಾಗತ್ತಾ?
ಒಳ್ಳೇದು ಯಾವಾಗ ಆಯ್ತು?
ಚಾಮರಾಜನಗರದಲ್ಲಿ 7 ಕ್ಷೇತ್ರದಲ್ಲಿ Congress ಇದೆ. 100ಕ್ಕೆ 100 Congress ಗೆಲ್ಲೋದು.
ನೋ ನೋ ನೋ, ಮೋದಿ ಅಲೆನಲ್ಲ, ಮೋದಿ ಅಲೆನೇ ಇಲ್ಲ ಮೇಡಮ್ ಈ ಸರಿ.
ಸುನಿಲ್ ಬೋಸ್ ಅವ್ರು ಯಾಕೆ ಗೆಲ್ಬಾರ್ದು ಅಂದ್ರೆ ಅವ್ರೊಬ್ಬ ಮರಳು ಮಾಫಿಯಾದಲ್ಲೇ ಕಿಂಗ್ ಪಿನ್ ಅವರು.
ಹೋದ್ ಸರಿ ಇದೇ ಭರವಸೆ ಇಟ್ಕೊಂಡು ಜನ BJP ನ 26 ಕ್ಷೇತ್ರದಲ್ಲಿ ಗೆಲ್ಸ್ಕೊಟ್ರು ಕರ್ನಾಟಕದಿಂದ. ಕುಡಿಯೋ ನೀರು ಕಾವೇರಿ ವಿಷಯವಾಗಿ ಒಬ್ರು ಮಾತಾಡ್ಲಿಲ್ಲ, ಹೊಗೆನಕಲ್ ಬಗ್ಗೆ ಮಾತಾಡ್ಲಿಲ್ಲ, ಮೇಕೆದಾಟ್ ಬಗ್ಗೆ ಮಾತಾಡ್ಲಿಲ್ಲ.
ಮೇಡಮ್, ಮೊದಲನೇದಾಗಿ ಸುನೀಲ್ ಬೋಸ್ ಯಾರು ಅನ್ನೋದು ಬಹುತೇಕ ಯಾರಿಗೂ ಗೊತ್ತಿಲ್ಲ. ಅವ್ರ ಅಪ್ಪನ ಹೆಸರೇ ಇವ್ರಿಗೆ ಐಡೆಂಟಿಫೈ.
ನಮ್ಗೆ 2-2 ಸಾವಿರ ಹಾಕ್ತಾರ, bus free, current bill free, ಇನ್ನೇನಪ್ಪ.
100ಕ್ಕೆ 100 ನಾವು ಮೋದಿ ಉಳಿಸ್ಕೋಬೇಕು ಅನ್ನೋದ್ರ ಮೇಲೆ ನಾವಿದೀವಿ. ನಾವು ಭೂಮಿನಲ್ಲಿ ಇರಬೇಕು ಅಂದ್ರೆ ನಮ್ಗೆ ಮೋದಿ ಬೇಕು.
ಚೊಕ್ಕಡಿ ನಮ್ಮ ಜಾರಕಿಹೊಳಿ ಮಗಳವ್ರನ್ನ ಬರಬೇಕು.
ಇಡೀ ವರ್ಲ್ಡ್ನಾಗ ನಮ್ಮ ಇಂಡಿಯಾದ ಮುಖ್ಯ ಬರ್ಲಿಕ್ಕೆ ಹೆಸರುವಾಸಿ ಆಗ್ಲಿಕ್ಕೆ ಕಾರಣ ಅಂದ್ರೆ ನಮ್ಮ ನರೇಂದ್ರ ಮೋದಿ ಅವರು.
ಯಾವ್ದು ನಮ್ಮ ಮನುಷ್ಯ ಬರ್ತೈತೆ, ನಮ್ಗೆ ಯಾರು ಮಾಡಿದಾರೆ ಅವ್ರನ್ನ ಮಾಡೋರು.
BJP Modi ಶಾಸಕ.
ಜಾರಕಿಹೊಳಿ. ಜಾರಕಿಹೊಳಿ.
ಚಿಕ್ಕೋಡಿ ಎಲೆಕ್ಷನ್ BJP ಜೋರಾಗಿದೆ.
ಗ್ಯಾರಂಟಿ ಜಾರಕಿಹೊಳಿ ಗ್ಯಾರಂಟಿ.
ಮೋದಿ ಮೋದಿ ಸರ್ಕಾರ.
ಚಿಕ್ಕೋಡಿ ಅಭಿವೃದ್ಧಿ ಮೊದಲು ದೇಶ ಅಭಿವೃದ್ಧಿ ಆಗ್ಬೇಕು, ಆಮೇಲೆ ಚಿಕ್ಕೋಡಿ ಮೊದಲು.
ಈಗ ನಮ್ಮ ಪ್ರಿಯಾಂಕಾ ಜಾರಕಿಹೊಳಿ ಅವ್ರ ಒಳ್ಳೆ ಜನ ಇದಾರ್ರಿ ಅವ್ರ.
ಈಗ ಮೋದಿ ಸರ್ಕಾರ ಏನು ಮಾಡೇ ಇಲ್ಲ. ಗೆದ್ರೆ ಒಳ್ಳೇದು, ಇನ್ನೂ ಅದು ಟೈಮ್ ಐತೆ. ಆದ್ರೆ ಯಾರು ಅಭಿವೃದ್ಧಿ ಮಾಡ್ತಾರೋ ಅವ್ರಿಗೆ ನಾವು ಸಪೋರ್ಟ್ ಮಾಡ್ತೀವಿ.
ಸರ್ಜಿಕಲ್ ಸ್ಟ್ರೈಕು ಮೋದಿ ಬಂದ್ ಮಾಡಿದ್ನ ಅಂತ ಇವನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆದವನು ಮೋದಿ ಬಗ್ಗೆ ಕೆಟ್ಟದಾಗ ಮಾಡ್ತಾರೆ.
ದೇವೇಗೌಡರಿಗೂ ಕುಮಾರಸ್ವಾಮಿಗೆ ಏನು ಇಟ್ಕೋತಾರ? 4 ದಿವಸನೂ ಇಟ್ಕೊಳ್ಳಲ್ಲ.
Congress ಬಂದ್ರೆ ದುಡ್ಡು ಕೊಡ್ತಾರೆ, BJP ಬಂದ್ರೆ ನಾವು ಇಲ್ಲೇ ಕುತ್ಕೊಂಡ್ ಹೂವು ಕಟ್ತೀವಿ.
ಅಯ್ಯೋ, ಯಾರ್ ಗೆದ್ರು ನಮ್ಗೇನ್ ಬತ್ತೀತವ?
ಫ್ರೀ ಬಸ್ಸು ಜನ ಎಲ್ಲ ಹೊಡೆದಾಡಿ ಸಾಯ್ತಾವ್ರೆ, ಡೋರ್ನ ಕಸ್ಕ ಬೀಳ್ತೈತೆ ಎಲ್ಲವ. ಮಾಡಿದ್ರೆ ಏನಾಯ್ತು?
ಮೋದಿಯವರು ಇಲ್ಲಿಂದ ಪ್ಲೇನ್ ಹತ್ತಿದ್ರೆ ಅಮೆರಿಕಾಗೆ ಹೋಗ್ತಾರೆ ಕಾಫಿ ಕುಡಿಯೋಕ್ಕೆ. ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಬರೀ ಅಚ್ಚೇ ದಿನ ನಾಯಿಂಗೆ ಖಬ್ರಸ್ತಾನ್ ಜಾಯಿಂಗೆ ಅಂದಿದ್ದಾರೆ. ಎಲ್ಲರಿಗೂ ಖಬ್ರಸ್ತಾನ್ಗೆ ಕರ್ಕೊಂಡು ಹೋಗೋದು, ಇನ್ನೇನು ಒಳ್ಳೇದಂತೂ ಮಾಡಲ್ಲ.
ಮೇಡಮ್, 100% Congress ಬರುತ್ತೆ.
ರೈತರು ನೆಮ್ಮದಿಯಾಗಿ ಬದುಕಬೇಕು ಅಂದ್ರೆ ಕುಮಾರಣ್ಣ ಇಲ್ಲಿ ಬರಲೇಬೇಕು.
ಕುಮಾರಸ್ವಾಮಿ ಅವರು ಹೊರಗಿನಿಂದ ಬಂದು ಇಲ್ಲಿ ನಿಲ್ತಾ ಇದ್ದಾರೆ.
Rahul Gandhi ಎಲ್ಲಿ ಅವರು ಮೇಡಮ್? ಕೇರಳಕ್ಕೆ ಯಾಕೆ ಹೋಗಿದ್ರು?
ಏನ್ ಒಳ್ಳೇದಾಗ್ಬಿಡೋದು? 2,000-2,000 ರೂಪಾಯಿ 2,000 ರೂಪಾಯಿ ಕೊಡ್ತಾರೆ. ಆಧಾರ ಕೊಟ್ಟಾರು ಕೊಟ್ರು, ಕೊಡ್ದೋದವ್ರಿಗಿಲ್ಲ.
ಇವತ್ತು 80 ಅಡಿ ನೀರು ಇದ್ರು ಕುಡಿಕೆ ನೀರಿಲ್ಲ.
ಫ್ರೀ ಬಸ್ ಸಿಕ್ಕಿದೆ ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ಅದರಿಂದ ತೊಂದರೆನೇ ಆಗಿದೆ ನಮ್ಗೆ.
ನಮ್ಮ ಪ್ರಕಾರ ಸ್ಟಾರ್ ಚೆನ್ನಾಗಿ ಗೆಲ್ಲೋದು.
Congress ಸರ್ಕಾರ ಬಂದು 2 ಮೈ 3 ಮೈ ಸರ್ಕಾರ ಬಂದು ದರಿದ್ರ ಬಂದ್ಬಿಡ್ತಾವ. ಮಂಡ್ಯದಲ್ಲಿ ಉಳ್ಳಿ ಚೇರಿಸ್ಬಿಟ್ಟಿದ್ದಾರೆ.
ಸಿದ್ದರಾಮಯ್ಯ ವೇಸ್ಟ್ ಪೇಪರ್ ಅವನು.
ಗ್ಯಾರಂಟಿ ಯಾರಿಗೂ ಬೇಕೇ ಎಡ್ತಿ ಗಂಟೆ ಗುದ್ದಾಡ್ಕೊಂಡ್ ಕುಂತವ.
ನಮ್ಗೆ ಎಲೆಕ್ಷನ್ ಬೇಡ ಹೋಗ್ರು, ನಮ್ ಕೂಲಿ ಸಾಕು.
ಉಡ್ದಂಗ ಬಸ್ ಫ್ರೀ ಇತ್ತ ಏನಿಲ್ಲ ಮಧ್ಯದಲ್ಲಿ.
ನೋಡು, 50 ವರ್ಷದ ಕಲೆ ನೆರವೇರ್ಸವ್ನೆ ನಮ್ ಮೋದಿ ಸರ್.
ಸುಧಾಕರ್ ಸಾಹೇಬ್ರೆ ಬರಬೇಕು.
ನಾವು BJP ಸುಧಾಕರ್ ಅವ್ರಿಗೆ.
Sudhakar is a very good. ರಕ್ಷಾರಾಮಯ್ಯಗೆ ಜೈ, ಪ್ರದೀಪ್ ಈಶ್ವರಗೆ ಜೈ, ಸಿದ್ದರಾಮಯ್ಯಗೆ ಜೈ.
ಏನ್ ಮಾಡ್ದ ಮುಂದೆ ಮೋಸ್ಕೊಂಡು.
ಭಾರತ ದೇಶ ಹೆಂಗಿದೆ ಅನ್ನೋದನ್ನ ಫಾರಿನ್ ಕಂಟ್ರೀಸ್ ಎಲ್ಲ ತೋರಿಸ್ಕೊಟ್ಟಿರೋದು ಮೋದಿನೇ.
ಏನ್ ಮಾಡ್ತಾರೆ ಸರ್, ಅದೇ ಕುಂಗಿಗಳು ಹೊಡಿತಾರೆ ಅಷ್ಟೇ.
ಓಟ್ ಹಾಕೋದು ನಾವು ಇಂಪಾರ್ಟೆಂಟ್. ಓಟ್ ಹಾಕೋದು ನಮ್ಮದು, ಕೆಲಸ ಮಾಡೋದು ನಿಮ್ದೆ.
ಇರ್ಲಿ ಸರ್, ಅವ್ರವ್ರು ಖುಷಿ, ಅವ್ರವ್ರು ಇದು ನಮ್ಮ ಖುಷಿ, ನಾವ್ ಹೇಳ್ತೀವಿ.
ಈ ದೇಶ ಉಳಿಬೇಕಾದ್ರೆ ಮೋದಿಯವರೇ ಬರ್ತಾರೆ.
ರಾಜಕೀಯ ವ್ಯಕ್ತಿಗಳು ಧರ್ಮವನ್ನು ಎರೆದು ಜಾತಿ ಮಧ್ಯೆ ವಿಷ ಬೀಜ ಬಿತ್ತಿಸ್ತಾರೆ.
ಮಂಗಳೂರಿಗೆ BJP. Congress ಇದ್ರೆ ಇಷ್ಟೊತ್ತಿಗೆ ಪಾಕಿಸ್ತಾನಿಗೆ ಕೊಟ್ಟು ಹೋಗ್ತಿದ್ರು.
ಒಂದ್ ತಲಿಗೆ 300 ರೂಪಾಯಿ, ಒಂದ್ ಕ್ವಾರ್ಟರ್ ಎಣ್ಣೆ, ಊಟ, ಖಾನಾವಳಿ ಊಟ.
ಗ್ಯಾರಂಟಿ ಕೊಟ್ಟಿದೆ, ಯಾರಿಂದ ತೆಗೆದು ಇನ್ನೊಬ್ಬರಿಗೆ ಗ್ಯಾರಂಟಿ ಕೊಡ್ತದೆ? ನಿಜವಾಗಿ ಆ ಗ್ಯಾರಂಟಿ ಅವಶ್ಯಕತೆ ಇಲ್ಲ.
ಬೆಸ್ಟ್ ಕ್ಯಾಂಡಿಡೇಟ್ ಪದ್ಮನಾಭ ಪೂಜಾರಿ.
ಯಾರು?
2000 ಕೊಟ್ಟು 3000 ಒಂದು ಶರಾಬಿಗೆ ಜಾಸ್ತಿ ಮಾಡಿದ್ರೆ ಅದು ಬಂತ ಎಕಾನಮಿ ಅದು.
ನಮಗೆ ಬಿಟ್ಟು ಭಾಗ ಬೇಡ, ನಮಗೆ ನಮ್ಮ ದೇಶ ಒಳ್ಳೇದಿರ್ಬೇಕು.
ಮಂಗಳೂರಿಗೆ ಬ್ರಜೇಶ್ ಶೆಟ್ಟರೇ ಬರ್ತಾರೆ.
BJP ಅಂತೆಲ್ಲ ಹೋಗಲು ಬರ್ತ ಯಾವುದು ನಮಗೆ ಈ ನಮ್ಮ ಇದರಲ್ಲಿ ಎಲ್ಲ ಮಾಡ್ತಾರೆ ಅದು ನೋಡ್ಬೇಕು.
ಮೋದಿ ಬಂದ್ರು ಒಂದೇ, ಬೇರೆಯವರು ಬಂದ್ರು ಒಂದೇ, Rahul Gandhi ಬಂದ್ರು ಒಂದೇ, ಎಲ್ಲ ಒಂದೇ.
ಬಳ್ಳಾರಿಯಲ್ಲಿ BJP ಬರ್ತಾನ, 10 ವರ್ಷದಿಂದ ಚೆನ್ನಾಗಿ ಡೆವಲಪ್ ಆಗಿದೆ.
ನೆಳ್ಳೈತಾ ನಮಗೆ ಬಡವರಿಗೆ? ಎಲ್ಲರೂ ಗೆಲ್ಲತಕ್ಕನ ಅಷ್ಟೇ, ನಾವ್ ಮಾಡ್ತೀವಿ ನಾವ್ ಮಾಡ್ತೀವಿ, ಗೆದ್ದ ಮ್ಯಾಗ ಯಾರು ಮಾಡಲ್ಲ.
ಬೆಳ್ಳಗ್ ಬಟ್ಗಳು ಹಾಕ್ಕೊಂಡ್ ಬರ್ತಾರೆ, ನಮ್ಮ ಕರ್ರಗದವ. ನೀನ್ ಯಾರ ಗುರ್ತಿಲ್ಲ, ನಾವ್ ಯಾರ ಗುರ್ತಿಲ್ಲ ನಿನ್ಗೆ.
ಯಾರು ಉಪಯೋಗ ಮಾಡಂಗಿಲ್ಲ ನಮ್ಗೆ. ನಾವು ಕೆರೆ ತಗೊಂಡೋಗಿ ಉಪಯೋಗ ನಾವೇ ಕೆಲಸ ಮಾಡ್ಕೊಂಡು ಆರಾಮ್ ಊಟ ಮಾಡಿ ಚೆನ್ನಾಗಿ ದುಡ್ಕೊಂಡು ತಿಂತಾ ಇದ್ದೀವಿ ನಾವು.
Congress ಇದ್ರೆ Congress ಇದ್ದ ಒಳ್ಳೆ ಕೆಲಸಗಳು ಆಗ್ತದವ. ಇವ್ರು 15 ವರ್ಷದಿಂದ ಇದ್ರೆ ಏನ್ ಮಾಡ್ಯಾರ?
ಶ್ರೀರಾಮುಲು ಸರ್ ಆಗ್ತಾರೆ, ಅವ್ರ ಪಲ್ಯ ಅಲ್ಲೇ ಇದೆ ಸರ್ ಬಳ್ಳಾರಿ.
ಅಂದ್ರೆ Rahul Gandhi ಆಗ್ಬೋದು ಅಂತ ನಾವು ಅನ್ತೀವಿ, ಏನಾಗ್ತದ ಅದು ಗೊತ್ತಿಲ್ಲ.
ನಮ್ಮ ತಾತ ನಮ್ಮ ಮುತ್ತಾತ ಎಲ್ಲಾರು Congress ಗೆ ನಡೆದಾರ, ನಾವು Congress ಗೆ ನಡ್ತೀವಿ.
ಪೆಟ್ರೋಲ್ ಗೆಟ್ರೋಲ್ ಎಲ್ಲ ಮಾಡ್ತಾನೆ ಬಾಡ್ಕ.
BJP candidate, BJP vote.
Modi ಇದುವರೆಗೆ ಏನು ಮಾಡಿಲ್ಲ. ಅಚ್ಚ ದಿನ ಅಚ್ಚ ದಿನ ಯಾವ್ದು ಅಚ್ಚ ದಿನ ಇಲ್ಲ, ಏನಿಲ್ಲ.
ರಾಜ ಅಮರೇಶ್ವರ ನಾಯಕ್ ನಾವು ಓಟ್ ಹಾಕಿದ್ವಿ ಹೋದ ಬಾರಿ, ಇದುವರೆಗೂ ಹಳ್ಳಿಗಳಲ್ಲಿ ಒಂದು ಸಾರಿ ಭೇಟಿ ಕೊಟ್ಟಿಲ್ಲ ಅವರು.
ಬರೇ ಮೋದಿ ಮಖ ನೋಡಿ ನಮ್ಗೆ ಓಟ್ ಹಾಕ, ಅವನ ಮಖ ನೋಡಿ ಇವ್ರಿಗೆ ಓಟ್ ಹಾಕಾರ, ಇವ್ರು ಕೆಲಸ ಮಾಡ್ತಾರ, ಅವ್ನ ಕೆಲಸ ಮಾಡ್ತಾರ.
ಸಿದ್ದರಾಮಯ್ಯ, DK Shivakumar ಗೌಡ್ರು, ಕೃಷ್ಣ ಬೈರೇಗೌಡರು, ನಾನು ಕೋಗಿಲೆಯಲ್ಲಿ 30 ವರ್ಷದಿಂದ ಓಟ್ ಹಾಕಿ ಅವ್ರು ಗೆಲ್ಸಿನಿ.
ಖರ್ಗೆ ಅವರು ಪ್ರಧಾನಮಂತ್ರಿ ಅಂತೇಳಿ ಸಿದ್ದರಾಮಯ್ಯನವರು ಘೋಷಣೆ ಮಾಡಲಿ, ಖರ್ಗೆ ಅವರನ್ನ ಪಕ್ಷ ಅಧಿಕಾರಕ್ಕೆ ಬಂದಾಗ ಇಲ್ಲಿ ಮುಖ್ಯಮಂತ್ರಿ ಮಾಡಲಿ, ಇನ್ನು ಪ್ರಧಾನಮಂತ್ರಿ ಎಲ್ಲಿಂದ ಮಾಡ್ತಾರೆ?
Congress ಗ್ಯಾರಂಟಿ, ಮೋದಿ ಗ್ಯಾರಂಟಿ ಬರೀ ಹೇಳಕ್ಕಾಯ್ತದು.
ವ್ಯಾಪಾರ ಮಾಡ್ತೀವ್ರಿ, ಈಗ ದಂಧ ಇಲ್ಲ ಏನಿಲ್ಲ, ನಮ್ಗೆ ಯಾರು ಏನ್ ಸಹಾಯ ಮಾಡ್ತಾರ್ರಿ? ಯಾರು ಸಹಾಯ ಮಾಡಿಲ್ರಿ. ಗೌರ್ಮೆಂಟ್ ಸಹಾಯ ಏನ್ ಮಾಡಿದ ಕೊಟ್ಟದ್ ಹೇಳ್ರಿ ನಮಗ.
ED, CBI, police ವ್ಯವಸ್ಥೆ ಎಲ್ಲ ಅವ್ರ ಕೈಗೊಂಬೆ ಆಗಿದೆ. ಯಾಕೆ BJP ಅವರಾಗ್ಲಿ ತಮ್ಮ ಪಕ್ಷದವರು ಯಾರೋ ಶ್ರೀಮಂತರಿಲ್ಲ, ಭ್ರಷ್ಟಾಚಾರಿಗಳಿಲ್ವಾ?
ಏನಾಗಲ್ಲ ಗರೀಬ್ ಮನುಷ್ಯ, ಎಲ್ಲ ದೊಡ್ಡ ದೊಡ್ಡ ಮಂದಿಗೆ ಏನಂದ್ರೆ ಬರ್ತದ, ಗರೀಬ್ ಮನುಷ್ಯಾಗ ಏನ್
BJPನೇ ಗೆಲ್ತಕ್ಕಂಥದ್ದು ಸಾಮರ್ಥ್ಯ ಈ ಜಿಲ್ಲೆಯಲ್ಲಿ ಹೆಚ್ಚಾಗಿದೆ.
ಯಾರು 5 ವರ್ಷ ಚಲೋ ಮಾಡಿದ್ರ ಜಾಧವ್ ಅವರು? ಇಲ್ಲ
ಏನ್ ಬಿಲ್ಲ ಮಾಡಿದಿಲ್ಲ, ಎಲ್ಲ ಏನ ಎಲ್ಲ ಎಲ್ಲ ಜಾತಿವಾದಿ ಹಿಂದೂ ಮುಸ್ಲಿಂ ಮಾಡ್ಗಿಸಿ ಎಲ್ಲ.
ಕಲಬುರಗಿದಾಗ ಎಲೆಕ್ಷನ್ದಾಗ Congress ಬರಬೇಕು.
ಓಟಿಗಾಗುವಾಗ ಎಲ್ಲರ ಮನೆ ನೆನಪಾಗ್ತದೆ, ಎಲ್ಲರ ಊರು ನೆನಪಾಗ್ತದೆ. ಓಟ್ ಆದ ಮೇಲೆ ಯಾರು ಇಲ್ಲ.
ನಮ್ದು ಕೋಟ ಶ್ರೀನಿವಾಸ ಪೂಜಾರರು.
ನನ್ನ 18 ಪ್ರಾಯದಿಂದ ಇಷ್ಟು ತನಕ ನಮ್ಮ ಓಟ್ ಹಾಕು Congress. ಈಗ 74 ವರ್ಷ ಆಯಿತು, Congress.
BJP Srinivasa Poojary ಅವರೇ ಬೇಕು.
ನಮಗೆ ಯಾರ ಮೇಲೆಯೂ ನಂಬಿಕೆ ಇಲ್ಲ, BJP ಆಗ್ಲಿ Congress ಆಗ್ಲಿ ಯಾವ ಇದಾಗ್ಲಿ.
ನಮ್ದು ಜಯಪ್ರಕಾಶ್ ಹೆಗಡೆ.
ಸೊಸೈಟಿ ಹೋದಗಳಿಗೆ ಹಾಕಿಲ್ಲ, BPLಗೆ ಹಾಕಿ, ಆದ್ರೆ ನಾವು ಓಟ್ ಯಾರಿಗೆ?
ಯಾವುದೂ ಬೇಡ ಸ್ವಾಮಿ ನಮ್ಗೆ. ನಾವು ಮಾತಾಡೋದಿಲ್ಲ, ಮಾತಾಡಿದ್ರೆ ಆಗುದಿಲ್ಲ, ಇನ್ನೇಕೆ ಆಗುದಿಲ್ಲ, ಇನ್ನು ಮಾಡ್ದಿಲ್ಲ.
ಮಗದೊಮ್ಮೆ ಮತ್ತೊಮ್ಮೆ ಇನ್ನು 10 ವರ್ಷ ಆದ್ರೂ ಮೋದಿಯೇ ಬರ್ಬೇಕು ನಮ್ಗೆ.
ಯಾರು ನಿಂತರು ನರೇಂದ್ರ ಮೋದಿ ವಿನ್ ಆಗ್ತಾರೆ ಅಷ್ಟೇ. ನಿಮ್ಮನ್ನ ನಿಲ್ಲಿಸಿದ್ರು ವಿನ್ ಆಗ್ತಾರೆ.
ಬೊಮ್ಮಾಯಿರು ಬರ್ತಾರೆ ಸರ್, ಪಕ್ಕ BJP ಬರುತ್ತೆ.
ಮೋದಿ ಬೇಕು, ಒಟ್ಟ ಮೋದಿ ಇರ್ಬೇಕು, ಅನುಭವಿ ರಾಜಕಾರಣ ಸತ್ತಿ.
ನೀನೀಗೇನ್ ಮಾಡ್ಯಾರ?
ಕಷ್ಟ ಆಗಿದೆ ಸ್ವಲ್ಪ, ಆದ್ರೂ ಮಹಿಳೆಯರಿಗೆ ಒಳ್ಳೇದು ಮಾಡಿದ್ದಾರೆ ಸಿದ್ದರಾಮಯ್ಯ ಅವರು. ನಮ್ಮ ಹಾವೇರಿ ಜಿಲ್ಲೆಯಲ್ಲಿ ಬರೋದೇ Congress.
ಗಡ್ಡದೇವ್ರ ಮಠ, ಆನಂದ ದೇವ್ರ ಗಡ್ಡದೇವ್ರ ಮಠ Congress ಅಭ್ಯರ್ಥಿ ಅವರು.
ಅವ್ರ ಕ್ಷೇತ್ರಕ್ಕೆ ಮಾಡಕ್ಕಿರ್ಬೇಕು, ಅವ್ರು ಶಿಗ್ಗಾಂವ್ ಸೋನದಷ್ಟೇ. ಅದ್ರ ಹಾವೇರಿ ಜಿಲ್ಲಾಕೇನು ಮಾಡಿಲ್ರಿ ಅವ್ರು. ಅದರಿಂದ ಸ್ವಲ್ಪ ಅವ್ರಿಗೆ ಹಿನ್ನೇಟ್ ಆಗ್ಬೋದು.
ಇದು ಬೊಮ್ಮಾಯಿ ಇಲ್ಲಿ ಕ್ಷೇತ್ರಕ್ಕೆ ಕೆಲಸ ಮಾಡ್ಯಾರ ಅನ್ನೋದೊಂದು ಇದೆ.
ಗ್ಯಾರಂಟಿ ಏನ್ ಕೊಟ್ಟಿದ್ದಾರೆ ಸರ? ನಮ್ಮ ಎಲ್ಲದೂ ಈ ಗಾಡಿ ಬಿಟ್ಟು ಈ ವ್ಯಾಪಾರ ಮಾಡಕ್ ಮತ್ತೊಬ್ಬರ ಕಡೆ ನಿಂತ್ಕೊಂಡೆ ನಾವು 400 ರೂಪಾಯಿ ಪಗಾರ ಸಲ ದುಡಿಯಕ್ ನಿಂತ್ಕೊಂಡೆ ನಾವು.
ಖೂಬಾನೇ ಬರ್ತಾರೆ ಸರ್ ಈ ವರ್ಷ ಕೂಡ.
ಸಾಗರ್ ಖಂಡ್ರೆ ಅವರೇ ಬೇಕು. ಖಂಡ್ರೆ ಸಾಬ್ ಅವ್ರು ಬಹಳ ಕೆಲಸ ಮಾಡ್ಯಾರ Congress ಗಾಗಿ, ಅದ್ರ ಕಡೆಯಿಂದ ಅವರೇ ಬೇಕು.
ಇಲ್ಲ, ನಾವು ಮೋದಿ
ಮೋದಿ ಮೋದಿ
ನಾವು ಸಾಯಸ್ತಕ್ಕ ಮತ್ತೆ ಒಂದಿನ ಇಲ್ಲ.
Congress ನಮಗೆ ಸ್ವತಂತ್ರ ಕೊಟ್ಟಿದ್ದಂಥ ದೇಶ ಭಾರತ ದೇಶ. Congress ನಿಂದ ನಾವು ಇಲ್ಲಿ ಜಿಂದ ಇದ್ದೆವು.
ಅವರು ಅಪ್ಪರು ಮಾಡಿರೋ ಎಲ್ಲ ಕೆಲಸ ಡಿಸ್ಟಿಕ್ ಚಲೋ ಇತ್ತು. ಅವ್ರ ಸಲಕ ಅವ್ರ ಮಗಿಗೆ ರೋಡ್ ಆಗಿದೆ, ಮತ್ತೇನಂದ್ರೆ ಏರ್ಪೋರ್ಟ್ ಆಗಿದೆ, ಮತ್ತು ರೈಲ್ವೇಸ್ ರೈಲ್ವೆ ಸ್ಟೇಷನ್ ಆಗಿದೆ ಕೆಲಸ.
ಇಲ್ಲ, ಇನ್ನ ಇಲ್ಲಿ 26 ವಯಸ್ಸಿದೆ, ಇವಾಗಲೇ ಈ ತರ ಇದ್ದಾರೆ, ಮುಂದೆ ಬೆಳಿಬೋದು. ಎಲ್ಲರೂ ಒಂದೇ ಸರಿ ಬೆಳೆಯಕ್ಕಾಗಲ್ಲ.
ಮ್ಯಾಗ ಮೋದಿನ ಬರ್ಬೋದು ಸರ್.
ಯಾರು ಬಂದ್ರ ಏನ್ರಿ ನಮಗ, ಒಟ್ಟ ಚಲೋರ್ ಬಂದ್ ದೇಶಕ್ಕೆ ಒಳ್ಳೇದಾದ್ರ ಸಾಕಿಷ್ಟ.
ಇನ್ನ ಆಗ್ಬೇಕ್ರಿ ಇಂಪ್ರೂವ್ಮೆಂಟ್, ಆಡಂಗಿಲ್ಲಲ್ಲ ಇಲ್ಲಿ MP ಮಾಡಂಗಿಲ್ಲ, MPನೂ ಮಾಡಂಗಿಲ್ಲ.
ಯಾರಂತ ಹೇಳಕ್ ಆಗೋದಿಲ್ಲ.
ಚೆನ್ನಾಗಿ ಕೆಲಸ ಮಾಡ್ತಕ್ಕಂತ ವ್ಯಕ್ತಿಯನ್ನ ಆಯ್ಕೆ ಮಾಡ್ತೇವೆ.
ಹೊಸಬ್ರಿಗೆ ನೋಡೋಣ, ಹಳೆಬ್ರಿಗೆ 4,000 ರೂಪಾಯಿ ಆರಿಸಿ ಬಂದಾರ, ಅವ್ರು ಏನೂ ಅಭಿವೃದ್ಧಿ ಮಾಡಿಲ್ಲ. ಆದ್ರೆ ಸ್ವಲ್ಪ ಹೊಸೊಬ್ರಿಗೆ ಚಾನ್ಸ್ ಕೊಡೋಣ.
ನಾವು BJP ಹಾಕಿದ್ವಿ ಮೊದಲ, ಅವ್ ಮಾಡ್ಯಾರ ಕೆಲಸ ಮಾಡಕ್ಕೆ ನಾವು ಈ ಸಲ Congress ಮಾಡ್ತೀವಿ ಸರ್.
PC ಗದ್ದಿಗೌಡರು ಖಂಡಿತ ಬರ್ತಾರೆ.
ಅದು ಬದಾಮಿ ಬಾಗಲಕೋಟೆ ಬಿಟ್ಟು ಬೇರೆ ಊರು ಗುರುತಿಲ್ಲ ಅವ್ರಿಗೆ.
ಮೋದಿ ವ್ಯಕ್ತಿ ನೋಡಿದ್ರೆ ಬೇಕ್ರಿ, ಪಕ್ಷ ನೋಡಿದ್ರೆ ಬೇಡ.
ಓಟ್ ಹಾಕ್ರಿ, ಮ್ಯಾ BJP ಮಾಡಿದ್ರೆ ತಳ Congress ಮಾಡಿ.
ಯಾರು ಬಂದ್ರು ಏನ ನಮ್ಗೇನ್ ರೊಕ್ಕ ಕೊಡಂಗಿಲ್ಲ ನಾವು ದುಡಿಬೇಕು, ನಾವು ತಿನ್ಬೇಕು.
ಅಪ್ಪಾರ ನೀವು ಏನ್ ಮಾಡ್ತೀರಿ ನೀವು ಮಾಡ್ರಿ, ಇಲ್ಲಕಂದ್ರ ನಾವ್ ಏನೈತಿ ಊರ್ಲ್ ಹಾಕೊಂಡ್ ಸಾಯ್ಬೇಕು, ಪಾಳಿ ಬರ್ತೈತಿ.
BJP ಬಂದ್ರ ಹಿಂದೂ ಮುಸ್ಲಿಂ ಜಗಡೆ ಮಾಡೋದು.
ಹಾ, ಮೋದಿ ಅವರು ಚಲೋ ಕೆಲಸ ಮಾಡಿದ್ದಾರೆ.
ಹಮಾರೆ ಕೋ ಅಭಿ Congress ಚಾಹಿಯೆ. ಇಲ್ಲ ಮಾತ್ರ Congress ಬೇಕು.
Congress ಗ್ಯಾರಂಟಿ ಒಳ್ಳೆ.
ನನಗೆ ಹೋಟ್ ಇದೆ ಅಂದ್ರೆ ಗಂಡಸುರ್ದ ಐತಿ, ಹೆಂಗಸುರ್ದ ಇಲ್ಲ. ಅವು 2000 ರೂಪಾಯಿ ಹಾಕಾಕತ್ತದ ನಮ್ಗೆ ಅಂತವ್ರು ಜೊಗಪಾಗ ಏನಾರ ಮಾಡ್ಬೇಕಲ್ಲ ಅವ.
Congress ಬರ್ತೈತಲ್ಲ, Congress
ಕೈಯೇ ಬೇಕು ನನಗೆ.
ಮೋದಿ ಸರ್ಕಾರ ಬೇಕು. ಮೋದಿ ಸರ್ಕಾರ ಬಂದ್ಮೇಲೆ ಎಲ್ಲ ಬೆಸ್ಟ್ ಮಾಡಿದ್ದಾರೆ.
Congress Congress ಗ್ಯಾರಂಟಿ ನಮ್ದು.
ನಮಗೆ ಇರೋ ನಿಜ ಹೇಳ್ಬೇಕಂದ್ರೆ ನಮಗೆ ಓಟ್ ಹಾಕಕ್ಕೆ ಇಷ್ಟ ಇಲ್ಲ. ನಮ್ಗೆ
ಯಾರು ಪ್ರಧಾನಿ ಆದ್ರೆ ಒಳ್ಳೇದು?
ಯಾರ ದೇವ್ರು ಗೊತ್ತಿಲ್ಲ, ನಾ ಹೇಳಕ್ಕಾಗಲ್ಲ.
ನಮ್ಗೇನ್ ಮಾಡ್ದಾರ ಅಂತಲ್ಲ, ದೇಶಕ್ಕೆ ಏನ್ ಮಾಡೋರು ಅದನ್ನ ನೋಡ್ಬೇಕು ನಾವು.
ಗಂಡಸರ ಹತ್ರ ಹೊಡ್ಕೊಂಡು ಹೆಂಗಸರಿಗೆ ಕೊಟ್ಟವ್ರೆ.
ಈ ಅನ್ಎಜುಕೇಟೆಡ್ ಪಾಲಿಟಿಕ್ಸ್ ಅಷ್ಟೇ.
ಮೋದಿ ಎಲ್ಲಿವರೆಗೂ ಇರ್ತಾರೋ ಅಲ್ಲಿವರೆಗೂ BJPನೇ ನಮ್ದು.
ಅಲ್ಲಿ ನೋಡಿ, ಅಲ್ಲಿ ಎಷ್ಟು ಜನ ಬೀಳ್ತಾರೆ ಗೊತ್ತಾ ಒಂದ್ ದಿನಕ್ಕೆ ಈ ರೋಡಲ್ಲಿ ಲೈಟ್ ಇಲ್ಲ ಇಲ್ಲಿ.
ಒಳ್ಳೇದೇ ಆಗ್ತದೆ.
ಯಾವ ಬಿಡಿ ಸ್ವಾಮಿ, ಯಾವ ಮಳೆ ಬೀಳ್ಬೇಕು, ನಮಗೂ ಬೆಳೆ ಆಗ್ಬೇಕು ಅಷ್ಟೇ.
ಎಲ್ಲ ಒಳ್ಳೊಳ್ಳೆಯವರೆಲ್ಲ ತೋಪಿಗೆ ಸೇರ್ಕೋತಾರೆ, ನಮ್ಮಂತರೆಲ್ಲ ತಿಪ್ಪೆ ಹಳ್ಳಕ್ಕೆ ಸೇರ್ಕೋತೀವಿ.
ಒಬ್ಬ ದೊಡ್ಡ ಕಳ್ಳ ಒಬ್ಬ ಚಿಕ್ಕ ಕಳ್ಳ ಅಷ್ಟೇ, ಇನ್ನೇನು ಅವರೆಲ್ಲ ಮಾಡೋದು ಏನು ಮಾಡ್ತಾವ್ರೆ.
ಅಮೇರಿಕಾ ಬೇರೆ ದೇಶಗಳೆಲ್ಲ ಎಷ್ಟು ಇಂಪ್ರೂವ್ ಆಗಿದೆ, ಆ ದೇಶ ತರ ನಮ್ಮ ಭಾರತ ಆಗ್ಬೇಕು.
ಮೋದಿ ಅನ್ನೋದು ಬಿಗ್ ಬಾಸ್ ಅಂತಾರೆ, ಒಳ್ಳೆರೆ ಅಂತ ಕಳ್ಕೊಂಬಿಟ್ರೆ, ತಂದೆ ಕಳ್ಕೊಂಬಿಟ್ರೆ ಇನ್ನೆಷ್ಟು ಬೆಲೆ ಎಲ್ಲಿ ಬಂತಿನ್ನ.
ನಮ್ಗೆ ಈಗ ಗಂಡಸ್ರಿಗೆ ಏನು ಮಾಡಿದರು, ಹೆಂಗ್ಸ್ರಿಗೆ ಮಾಡವ್ರೆ.
ಮಂಜುನಾಥ್ ಬಂದ್ ನಿಂತವ್ರೆ ಅಂದ್ರೆ ಗುಡ್ಡು.
ಭರವಸೆಗಳು ಕೊಟ್ಟಿದ್ರಲ್ಲ, ಅದನ್ನ ನಂಬ್ಕೊಂಡು ಜನ ಓಟ್ ಹಾಕ್ಬಿಟ್ಟವ್ರಷ್ಟೇ.
ನೀನ್ ಏನ್ ಕೇಳಿದ್ರೆ ನಾನು ನೀನ್ ಏನ್ ಒಂದ್ ಪೈಸದ ಹೇಳಲ್ಲ.
ಸುಮ್ಮನೆ ನಂಬಿಕೆ ವ್ಯವಸ್ಥೆಗೆ ಬಸ್ ಫ್ರೀ, ಆ ಫ್ರೀ, ಈ ಫ್ರೀ ಅಂತ ಎಲೆಕ್ಷನ್ ಟೈಮ್ ಬಂದಾಗ ಹೇಳ್ತಾರೆ, ಓಟ್ ಹಾಕ್ಸ್ಕೊಂತಾರೆ, ಗೆಲ್ತಾರೆ, ಅವ್ರು ಮಾಡೋ ಅಲ್ಕ ಕೆಲಸ ಮಾಡ್ತಾನೆ ಇರ್ತಾರೆ.
ಯಾರಿಗೂ ಓಟ್ ಹಾಕಲ್ಲ ಸ್ವಾಮಿ, ಏನಾದ್ರು ತಿಳ್ಕೊಳ್ಳಿ.
ಅಯ್ಯೋ, ಕೇಳಕ್ಕಿಲ್ಲ ಮಾಡಕ್ಕಿಲ್ಲ, ಅವರು ಸುಮ್ಮನೆ ಅವರು ಓಟ್ಗೋಸ್ಕರ ಬರ್ತಾರೆ ಹೋಗ್ತಾರೆ.
ವೋಟ್ ಮಾಡ್ಬೇಕಾದ್ರೆ ಬಡವನು ಬೇಕು ಶ್ರೀಮಂತನೂ ಬೇಕು ಅಂತಾರೆ. ಅಭಿವೃದ್ಧಿ ಆಗ್ಬೇಕು ಅಂತಂದ್ರೆ ಬಿಟ್ಟಿ ಭಾಗ್ಯಗಳನ್ನ ಬಂದ್ ಮಾಡ್ಬೇಕು.
ಅವ್ರು ಬಂದು ನಾಯಿ ಓಡ್ಸಂಗ ಓಡಿಸ್ತಾವ್ರ ನಮ್ಮನ್ನ.
ಮಾತಾಡಿ ಮಾತಾಡಿ ನಮ್ ಗಂಟ್ಲು ನೋವು ಎತ್ಕೊಳುತ್ತೆ ಹೊರ್ತು ಯಾವ್ದು ಏನು ಆಗಲ್ಲ.
ಇವರೇನೋ ಇಲ್ಲಿ Congress ಬಿಟ್ಟಿ ಭಾಗ್ಯ ಕೊಟ್ಬಿಟ್ಟು ನಾಳೆ ಪಾಕಿಸ್ತಾನ ಮತ್ತೆ ಬಾಂಗ್ಲಾದೇಶ್ ತರ ಆಗ್ಬಿಟ್ರೆ ನಮ್ಮ ದೇಶ ನಾವು ಭಾರಿ ಕಷ್ಟದಲ್ಲಿ ಹೋಗ್ಬಿಡ್ತೀವಿ.
ಇದೊಂದು ಕ್ಷೇತ್ರದಲ್ಲಿ ಏನ್ ಅಳ್ಳಾಡ್ಸಕ್ಕಾಗುತ್ತೆ ರೀ ಅವ್ರಿಗೆ?
ನನ್ನ ಪ್ರಕಾರ ಇವಾಗಿನ ಜನ್ರೇಷನ್ ಅಲ್ಲಿ ವೋಟ್ ಅನ್ನೋದು It is all based on note.
Siddaramaiah Congress ಬರೋದು, Congress ಬಿಟ್ಟು ಬಿಟ್ರೆ ಯಾವ್ದು ಬರೋದು.
ಈ ಗೋಮುಖ ವ್ಯಾಘ್ರಗಳಿದ್ದಂಗೆ ಬಹಳ ಒಳ್ಳೆಯವರು ಅಂತ ಹೇಳ್ಕೊಂಡು ಮಾಡಬಾರ್ದು ಮಾಡೋರು. ಅದರಿಂದ ಇಲ್ಲಿರೋರು ಬಹುತೇಕ ಎಲ್ಲರೂ ಅಷ್ಟೇ ಮೋದಿಯನ್ನ ಇಳಿಸಿ ದೇಶನ ಉಳಿಸಿ ಅನ್ನೋರು ಇಲ್ಲಿರೋದು.
ಮೋದಿ ಇದ್ರೆ ನಮ್ ದೇಶ, ಮೋದಿಗೆ ಹಾಕ್ಬೇಕು.
ನಮ್ಮ ಓಟು ಯಾರಿಗೆ ಅಂದ್ರೆ ಸಂವಿಧಾನ ತಿದ್ದುಪಡಿ ಮಾಡ್ತಾ ಇದ್ದಾರಲ್ಲ ಅವ್ರ ವಿರುದ್ಧ.
ಯಾವ ಕಾರಣಕ್ಕೂ ಇಲ್ಲ, ಮೋದಿನೇ ಮೋದಿ. ನಮ್ಮ ಪ್ರಕಾರ ಮೋದಿ ಇರೋವರೆಗೂ ದೇಶದಲ್ಲಿ ಐಕ್ಯತೆ ಇರಲ್ಲ, ದೇಶ ಸಮೃದ್ಧಿಯಾಗಿರೋಕ್ಕಾಗಲ್ಲ.
ಏನಕ್ಕೆ ಫ್ರೀ ಜನಗಳಿಗೆ? ಇಲ್ಲಿ ಕ್ಯಾಬ್ ಡ್ರೈವರ್, ಆಟೋ ಡ್ರೈವರಿಗೆಲ್ಲ ಬೀದಿ ಬೀದಿ ಎಳೀತಿದ್ದಾರೆ. ಅದು ಗೊತ್ತಾ ನಮ್ಮ ಸಿದ್ದರಾಮಯ್ಯಗೆ?
ಅಂಬೇಡ್ಕರ್ ಹುಟ್ಟಿದ ಸ್ಥಳಕ್ಕೆ 5 ಪಂಚ ಗ್ಯಾರಂಟಿ ಕೊಟ್ಟಿವೆ ಅಂದರೆ ಅಂಬೇಡ್ಕರ್ ಅನುಯಾಯಿಗಳನ್ನೆಲ್ಲ ಮಣ್ಣು ಮುಗಿಸ್ತಾ ಬರ್ತಾ ಇದ್ದಾರೆ.
ಬಾಯ್ಬಿಟ್ಟು ಹೇಳಲ್ಲ, ನಮಗೆ ಗೊತ್ತಾಗ್ತೀವಿ.
ನಮಗೆ ಎಲೆಕ್ಷನ್ ಬಗ್ಗೆನೇ ಗೊತ್ತಿಲ್ಲ
ಸರ್. ಮೋದಿ ಯಾರಿಗೆ ಸರ್ ಅಭಿವೃದ್ಧಿ ಮಾಡಿರೋದು? ಮೋದಿ ಅಭಿವೃದ್ಧಿ ಅಂತ ಅದು ಯಾಕೆ ಸರ್ ಹೇಳ್ತಾರೆ?
ಚಿತ್ರದುರ್ಗದಲ್ಲಿ ಬಹಳ ಜಿದ್ದ ಜಿದ್ದ ಐತೆ.
ಯಡಿಯೂರಪ್ಪ ಇದ್ರಲ್ಲ, ಅವ್ರು ಸರಿ ನೋಡಿ ಸೆಲೆಕ್ಟ್ ಮಾಡ್ಲಿಲ್ಲ.
ಮೋದಿ ಮುಖ, ಮೋದಿ ಮುಖ, ಮೋದಿ ಅಲ್ಲಿರ್ತಾರೆ, ನನ್ ಮೋದಿ ಇಲ್ಲಿರ್ತಾರ, ನಾವು ಮೋದಿ ಮುಖ ನೋಡೋದು.
ನಮ್ಗೆ 2000 ರೂಪಾಯಿ ಯಾರು ಹಾಕಿದಾರೋ ಅವ್ರಿಗೆ ಹಾಕ್ತೀವಿ ಸ್ವಾಮಿ.
ಎಲ್ಲರೂ ಗಂಡಸ್ರನ್ನೇ, ಯಾರು ಗಂಡಸ್ರು ಅಂತಾರೆ ಕೆಲಸ ಮಾಡ್ಬೇಕಷ್ಟೇ.
ಎಲ್ಲ ಭಾಗ್ಯ, ಆ ಭಾಗ್ಯ, ಈ ಭಾಗ್ಯ, ಎಲ್ಲ ಭಾಗ್ಯ ಕೊಟ್ಬಿಟ್ಟು ಅರ್ಧ ಭಾರತ ಯಾರಿಗಾರ ಮಾರ್ಬಿಡ್ತಾರೆ.
ಅಲ್ಲ, ಆಟೋದವ್ರ ಏನ್ ಸಾಯ್ಬೇಕ ನಾವ್ ಹೆಂಗ?
ಒಳ್ಳೇದಾಗಿಲ್ಲ ಅಂತ ಹೇಳ್ತಾರೆ ಸರ್.
ಅಲ್ಲ, ಬಸ್ ಫ್ರೀ ಮಾಡಿ ನಮಗೆ ದುಡ್ಡು ಬೀಳ್ದಂಗ ಸಹಾಯ ಕುಂತೀವಿ ಈಗ.
ಸತ್ರೆ ಇಲ್ಲೇ ಸಾಯ್ಬೇಕು, ಬದುಕಿದ್ರೆ ಇಲ್ಲೇ ಬದುಕು, ಹಂಗಾಗಿ.
ಈಗ ನೆಲ ಕಚ್ಚಿರೋದ್ರಿಂದ Congress ಈಗ ನಾವು ಆ ಫ್ರೀ ಈ ಫ್ರೀ ಅಂತ ಮಾಡ್ತಾ ಇದ್ದಾರೆ.
ಪ್ರಧಾನಿ ಮೋದಿನೇ ಆಗ್ಬೇಕಂತ ನಮ್ದು.
ಅಂಬೇಡ್ಕರ್ ಸತ್ತಾಗ ಅವ್ರಿಗೆ ಜಾಗ ಕೊಡ್ಲಿಲ್ಲ ಡೆಲ್ಲಿ ಒಳಗೆ ಎಣ ಉರಿಯಕ್ಕೆ.
ಮೋದಿ ಅಲೆ ಇಷ್ಟು ದಿವಸ ಇತ್ತು, ಈಗ ಅಲೆ ಅದು ಯಾವ್ದು ಇಲ್ಲ. ಈಗ
ಮೋದಿ ಅವ್ರು ಅವ್ರಿಗೋಸ್ಕರ ಸ್ವಂತ ಏನೂ ಮಾಡ್ಕೊಂಡಿಲ್ಲ, ಒಂದು ಆಸ್ತಿನೂ ಮಾಡ್ಕೊಂಡಿಲ್ಲ. ಅವ್ರ ಹತ್ರ ಇರೋದನ್ನ ಮತ್ತೆ ಬೇರೆ ದಾನ ಮಾಡಿದ್ದಾರೆ.
ಯಾರ್ ಕೆಲಸ ಮಾಡ್ತಾರ ಯಾರಿಲ್ಲ, ನಾವ್ ಹಾಕೋದು ನಮ್ಮ ಹಕ್ಕು, ನಾವ್ ಮಾಡ್ಬೇಕಷ್ಟೇ.
ಇಲ್ಲಿ ನೋಡ್ರಿ, BJP ಬಿಟ್ರೆ ಬೇರೆ ಆಪ್ಷನ್ ಇಲ್ಲ.
ಮೋದಿ ಪ್ರಧಾನಿ ಆಗ್ಬೇಕು ಇಲ್ಲ Rahul Gandhi ಆಗ್ಬೇಕು ಅಂತ?
Rahul Gandhi ಆಗ್ಬೇಕು.
ಏನ್ ಮಾಡುದ್ರಿ ಅದನ್ನ? ರೊಕ್ಕ ಕೊಟ್ಟು ಹೋಗಿ ಚಲೋ ರೀ, ಫ್ರೀ ಮಾಡಿದ್ರಿ ಏನ್ ಮಾಡೋದು ಅದನ್ನ?
ಏನ್ ಮಾಡೋದ್ರಿ ಹೆಣ್ಮಕ್ಳಿಗ್ ಮಾಡ್ರ ಏನ ಹೊಟ್ಟೆ ಕಲ್ಲು ಮುಳ್ಳು ತುಂಬ್ಕೊಂಡ್ ಏನಾರ ಮನಿದು ಸೋರ್ಸ್ನ ಮಾಡ್ಕೊಂಡ್ ಹೋಕಾರ್ರಿ. ಗಂಡ ಮಕ್ಳಿಗ್ ಮಾಡ್ರಿ ಏನೈತ್ರಿ, ಗಂಡ ಮಕ್ಳು ಎಲ್ಲಾ ತಗೊಂಡ್ ಸೆರೆದ ಅಂಗಡಿಗೆ ಇಡ್ತಾರ್ರಿ.
ಬಸ್ ಫ್ರೀ ಐತ್ರಿ, 2000 ರೂಪಾಯಿ ಹಾಕ್ತಾರ್ರಿ, ಮತ್ತೆ ರೇಷನ್ ಅಕ್ಕಿ ಬರ್ತಾರ, ರೊಕ್ಕ ಬರ್ತಾವ್ರಿ.
ಏನ ಯಾರ ನಾವ್ ಪಿರಿಗಿರಿ ತಗೊಂಡಿಲ್ರಿಪ್ಪ, ನಾವೇನ್ ತಗೊಂಡಿಲ್ಲ.
ಚೇಂಜ್ ಆಕೈತ್ರಿ ಈ ವರ್ಷ.
ಎಲೆಕ್ಷನ್ ಯಾವಾಗ ಬರ್ತೈತೆ ನೋಡ್ರಿ, ಅವಾಗ ಅಷ್ಟೇ ಹೇಳ್ತಾರೆ ಸರ್, ನಾವು ಎಲ್ಲಾರು ಒಂದೇ ಅಂತ. ಎಲೆಕ್ಷನ್ ಆದ್ಮೇಲೆ ನೀವು ಯಾರು ನಾ ಯಾರು.
ಆದ್ರೆ ಹೆಣ್ಮಕ್ಳಿಗೆ ಫ್ರೀ ಬಸ್ ಕೊಟ್ಟಾರಂತ ಯಾರು ಹೆಣ್ಮಕ್ಳು ಮನ್ಯಾಗ ನೆಟ್ಟು ಪುಟ್ಟಾಗ ಜೀವನ ಮಾಡಾಕತ್ತಾರ ಹೇಳ್ರಿ.
ನಾಯಿ ನಿಂತ್ಕೊಂಡ್ಲಿ ನಾವು ಹಾಕೋದೇ BJPಗೆ. ಆ ಗ್ಯಾರಂಟಿಗಳ ಕನ್ನ ಜನ ಓಟ್ ಹಾಕ್ಬೇಕು Congress ಗೆ.
ಬೇಡ ಸ್ವಾಮಿ, ನಮ್ಗೆ ಬೇಡ ನಮ್ಗೆ.
Congress ನೆಕ್ಸ್ಟ್ ಏನ ಬಂದ್ರೆ ಇಂಡಿಯಾ ಕೂಡ ಇರಲ್ಲ, ಪಾಕಿಸ್ತಾನಾಗ ಹೋಗುತ್ತೆ.
ಗೆಲ್ತಾರ ಹೋಗ್ತಾ ಇರ್ತಾರ, ಸತ್ತಿದೆಯಾ ಬದುಕಿದೆಯಾ ಕೂಡ ಯಾರು ಕೇಳ್ತಾ ಇಲ್ಲ.
ನಮ್ಮ MLA ಚಿಕ್ಕದಾಗ ದಮ್ಮಿದ್ರೆ ತಾಕತ್ತಾಗಿದ್ರೆ ಅವ್ನು ಗೆಲ್ಸ್ಕೊಂತಾರ.
ದುಂಡು ಹೋಗ್ತಾ ಆ ದುಂಡು ಹೋಗ್ತಾ ಹೋಗ್ತಾ ಹಿಂದೆ.
ಏನು ಅವ್ರ ಮನೆ ಆಳುಗಳು ಮತದಾರರ
ಒಂದು ಕೆಲಸ ಇಲ್ಲ, ಏನ್ ಪೀಕ್ ಉದ್ದೇಶಂಡರು ಅದೇ ಏನ್ చేసిండ్ల మాకే.
ಯಾಕಂದ್ರೆ ಇವತ್ತು ಗಡಿಯಲ್ಲಿ ಸೈನಿಕರು ಇವತ್ತು ಧೈರ್ಯವಾಗಿದ್ದಾರೆ ಅಂದ್ರೆ ಅದು ಮೋದಿಯಿಂದಾನೆ.
ಪ್ರೈಮ್ ಮಿನಿಸ್ಟರ್ ಮೋದಿ ಆದ್ರೆ ಮತ್ತೆ ನಾವೆಲ್ಲ ಗಂಟು ಮೂಟೆ ಕಟ್ಕೊಂಡು ನಾವೆಷ್ಟು ನಾವೇ ಬಾಯಿಗಳಲ್ಲಿ ಬಿದ್ಕೊಂಡು ನಾವೆಷ್ಟು ನಾವೇ ಪೆಟ್ರೋಲ್ ಸುಟ್ಕೊಂಡು ಸಾಯ್ಬೇಕು ಈ ದೇಶದಲ್ಲಿ ಎಲ್ಲರೂ.
ಈ ಊರಿನ ಶತ್ರು ಹೊರಗಡೆಯ ಮಿತ್ರು ಎರಡೂ ಒಂದೇ ಅಂತ.
ಮೋದಿ ಬೇಕು ಸರ್ ನಮಗೆ.
ಬಡವರಿಗೆ ಕೊಡೋ ಅಕ್ಕಿ ಆಗಿರ್ಬೋದು ಸರ್, ತಿಂಗಳ 2000 ರೂಪಾಯಿ.
5 ಗ್ಯಾರಂಟಿ ಕೊಡಕತ್ತಾನಲ್ರಿ, ಈ ಕರೆಂಟ್ ಫ್ರೀ ಕೊಡಕತ್ತಾನ.
ಯಾವತ್ತಿಗೆ ಆಕಿ ಈ ಜಗತ್ತೇ ನಡೆಸ್ತೇಕಿ. ಈಗ ಇವ್ರು ನಡಕ್ ಬಂದಾರ. ಅವತ್ತಿಗೆ Congress ಗೆ ನಾವು ಹುಟ್ಟಿದೆಲ್ಲ.
ಗ್ಯಾರಂಟಿ ಏನಿದಿಲ್ ಬಿಡ್ರಿ ಸರ್, ನಾವು ಗ್ಯಾರಂಟಿ ಕೊಡಂತ ಹೇಳಲ್ಲ.
Congress ಸರ್ ಬಡವರಿಗೆ.
ಜಗತ್ತಿನಲ್ಲಿ ನಮ್ಮ ಭಾರತ ರಾಷ್ಟ್ರ 5ನೇ ನಂಬರ್ ಅದು.
ಈಗ ನೋಡ್ರಿ, ಅಭಿವೃದ್ಧಿ ಆಗ್ಬೇಕಂದ್ರೆ ಮೋದಿ ಪ್ರಧಾನಿ.
ಯಾವಾಗ ಬರುತ್ತೆ? ಸತ್ ಮೇಲೆ ಬರುತ್ತೆ ನೋಡ್ರಿ, ನಾವು ಸತ್ ಮೇಲೆ.
ನಾವು ರಾಜಶೇಖರ್ ಹಿಟ್ನಾಳ್ 100ಕ್ಕೆ 100 ವಿನ್ ಆಗ್ತಂತ ನಾವ್ ಹೇಳ್ತೀವಿ.
ಯಾರಾದ್ರೂ ಬರ್ಲಿ, ಆದ್ರೆ ಏನಂತಿ ದೇಶಕ್ಕೊಂದು ಒಳ್ಳೇದ್ ಮಾಡ್ಲಿ ಅಷ್ಟೇ.
ಸರ್, ಮೈಸೂರು ಕ್ಷೇತ್ರದಲ್ಲಿ ಈ ಸಲ ಯಾರು MP ಆಗ್ಬಹುದು, ನಿಮಗೆ ಯಾರು ಆಗ್ಬೇಕು ಅನ್ಸುತ್ತೆ?
ಯಾಕೆಂದ್ರೆ ಮೈಸೂರೇ ಅವ್ರದ್ದು ಮೇಡಮ್.
ಎಂ ಲಕ್ಷ್ಮಣ್ಗೆ ಏನ್ ಕೊಡುಗೆ ಈಗ? ಅವ್ನ ಇಲ್ಲಕ್ಕ ಯೋಗ್ಯನಲ್ಲ ಅವನು.
ಮಹಾರಾಜರಿಂದಾನೇ ನಾವು ಬದುಕ್ತಾ ಇರೋದು.
ಸಂಸಾರ ಹಾಳಾಗೋಯ್ತು, ಈಗ ಪ್ರಪಂಚ ಹಾಳಾಗೋಡ್ತು.
ಅವ್ರಿಂದ ಸಾವಿರಾರು ಜನ ಊಟ ಮಾಡ್ತಾವ್ರೆ. ಋಣ ತೀರ್ಸೋದು ಒಂದು ಸೌಭಾಗ್ಯ ನಮ್ದು ಈ ಟೈಮ್ನಲ್ಲಿ.
ನಾನು ಹೇಳೋಷ್ಟು ದೊಡ್ಡವನಲ್ಲ, ಆದರೂ ಅವ್ರಿಗೆ ಸಲಹೆ ಅಂತ ಕೊಡೋಷ್ಟು ದೊಡ್ಡವನಲ್ಲ. ಆದರೂ ಹೇಳೋದೇನು ಅಂದರೆ, ಮೈ ಮರಿದೆ ಅವ್ರ ತಂದೆ ಮಾಡಿದ ತಪ್ಪು ಮಾಡಿದೆ ಕೆಲಸ ಮಾಡಿದ್ರೆ ನೆಕ್ಸ್ಟ್ ಅವರೇ ಇನ್ನೂ 20 ವರ್ಷ ಆದರೂ ಅವರೇ MP ಆಗಿರ್ತಾರೆ.
ಈಗ ರಾಜಕೀಯ, ಅದರಿಂದ ಇದ್ರ ಬಗ್ಗೆ ನಾವೇನೇ ಹೇಳಲ್ಲ.
ಎಲೆಕ್ಷನ್ ಬಗ್ಗೆ ನಾನು ಮಾತಾಡೋದೇ ಇಲ್ಲ ಸರ್.
ಯಡಿಯೂರಪ್ಪರ ಮಖ ನೋಡಿ ಓಟ್ ಹಾಕ್ತಾ ಇದ್ದಿದ್ದು, BJP ಮಖ ನೋಡಿ, ಈಶ್ವರಪ್ಪನ ಮಖ ನೋಡಿ ಓಟ್ ಹಾಕ್ತಿರ್ಲಿಲ್ಲ.
ಗೀತಾ ಶಿವರಾಜ್ ಕುಮಾರ್ ಲೋಕಲ್ ಕ್ಯಾಂಡಿಡೇಟ್ ಅಲ್ಲ ಅವರು.
ಯಾರು ಕುಟುಂಬ ರಾಜಕಾರಣ, ಯಾರು ಜಾತಿ ರಾಜಕಾರಣ ಅಂತ ಕೊಡಬೇಡಿ ಅವರಿಗೆ.
ಹೋದ್ ಸಲ MP election ಮುಗಿಸ್ಕೊಂಡು ಹೋದವ್ರು ಈ ಸಲನೇ ವಿಸಿಟ್ ಕೊಡ್ತಾ ಇರೋದು.
ಬೇಕಾದ್ರೆ 1 ಲಕ್ಷ ರೂಪಾಯಿ ಬೇಕಾದ್ರೆ ಬೆಟ್ಟಿಂಗ್ ಈಗಲೇ ಕಟ್ತೀವಿ ನಾವು.
ನಿಮ್ ಪ್ರಕಾರ ಯಾರು ಬಂದ್ರೆ ಚೆನ್ನಾಗಿರುತ್ತೆ, ಯಾರು ಬಂದ್ರೆ ಒಳ್ಳೆ ಕೆಲಸ?
ಯಾರು ಬರೋ ಬೇಡ, ಎಲ್ಲ ಹಾಳಾಗೋಗ್ಲಿ ಅಂತ.
ಆ ರಾಜಕೀಯ ಸುದ್ದಿ ಬೇಡ ನಮ್ಗೆ, ಹೋಗೋಣ.
30 ಎಲ್ಲ ತಗೊಂಡೋಗಿ ಹೊರದೇಶ ಕಡೆ ಇರ್ತದೆ ನಮ್ಮನ್ನು.
ನಿನ್ಗೆ ಆಗ್ತಿ, ನಿಜ ನಿನ್ಗೆ ಆಗ್ತಿ, ಹಾ ನಿನ್ಗೆ ಆಗ್ತಿ.
ಸೆಂಟ್ ಪಾರ್ಲಿಮೆಂಟಾಗೆ ಟೇಬಲ್ ತಟ್ಟಿ ಮಾತಾಡೋ ಕೆಪಾಸಿಟಿ ಐತೆ, ಸೋಮಣ್ಣಂಗೆ ಅದಿರಲಿಲ್ಲ.
ಗ್ಯಾರಂಟಿ ಯಾರು ಏನ್ ಕೇಳಿರ್ಲಿಲ್ಲ ನಮ್ಗೆ, ಆ ಗ್ಯಾರಂಟಿ ಕೊಡಿ ಈ ಗ್ಯಾರಂಟಿ ಕೊಡಿ ಅಂತ.
ಬಟ್ ದೇವೇಗೌಡರನ್ನ ಹಾಕಿ ಪಾಪ ಅವ್ರನ್ನು ಹಿರಿಯರ ಜೀವನ ಮರ್ಯಾದೆ ತೆಗೆದ್ರು.
ಸೋಮಣ್ಣವ್ರನ್ನ ಬೆಂಗಳೂರು ಗುಡಿ ಕಾಣೋಕ್ಕಾಗಲ್ಲ.
Congress ನಂತ ಸರ್ಕಾರ ಯಾವ BJPನೂ ಇಲ್ಲ, JDSನೂ ಇಲ್ಲ.
ಸಿದ್ದರಾಮಯ್ಯ ಅವ್ರನ್ನ ಲೋಕಾಯುಕ್ತರು ರೇಡ್ ಮಾಡ್ಕೊಂಡು ಕರ್ಕೊಂಡೋಗಿ ಜೈಲ್ ಕುಡ್ಸಿರೋರು.
ಹೇಳ್ತಾವ್ರಲ್ಲ ಯಡಿಯೂರಪ್ಪನವರು 28ಕ್ಕೆ 28 ಅಂತ, 28ಕ್ಕೆ 28 ಅಲ್ಲ, 28ಕ್ಕೆ 8 ಅಷ್ಟೇ ಅವರು.
ಉತ್ತರ ಕನ್ನಡದಲ್ಲಿ ಮತದಾರರಿಗೆ ನರ ತೆಗೆದು ಬಿಟ್ಟಾರೆ ಇವರು.
Congress ಬರಲಿ, ನಮ್ಮ ಮನೆಯವ್ರಿಗೆ 2000 ರೂಪಾಯಿ ಸಿಗ್ಲಿ, ಆಧಾರ್ ಕಾರ್ಡ್ ಇಟ್ಕೊಂಡು ಊರು ತುಂಬ ಅಡ್ಡಾಡ್ಲಿ.
ಈಗ ಇದ್ದಿದ್ರಿಗೆಲ್ಲ ಪೋಲಿ ಪೊಕರೆ ಮಾಡಿಬಿಟ್ರು ಹೊರತು ಗ್ಯಾರಂಟಿ ಕೊಟ್ಟು ಉದ್ಧಾರ ಯಾರಿಗೂ ಆಗಿಲ್ಲ.
ಇಲ್ಲಿ ಕ್ಯಾಂಡಿಡೇಟ್ ನೋಡುವ ಓಟ್ ಹಾಕಲ್ಲ, ಮೋದಿ ಅವ್ರಿಗೆ ನೋಡುವ ಓಟ್ ಹಾಕ್ತಿದ್ದೀವಿ.
ಅದು ಗೊತ್ತಿಲ್ಲ.
ಯಾಕೆ?
ಹೆಂಗ್ ನಡೀತಾ ಇದೆ ಎಲೆಕ್ಷನ್?
ನಮ್ಗೆ ನಿಮ್ಗೆ ಗೊತ್ತಿಲ್ಲ, ಐಡಿಯಾ ಇಲ್ಲ.
Congress ನವ್ರದ್ದು ಎಲ್ಲ ಬೆನಿಫಿಟ್ಸ್ ಎಲ್ಲ ಕೊಟ್ಟರು ಜನರಿಗೂ ಅನುಕೂಲ ಆಗದೆ ಬಡವರಿಗೆಲ್ಲ.
ನಮ್ಮ ಮೋದಿ ಹೆಸರಲ್ಲಿ ಒಂದು ಊಟ ನಿಲ್ಲಿಸಿದ್ರು, ಅದಕ್ಕೆ ಓಟ್ ಹಾಕ್ತೀವಿ ನಾವು.
ನಿಮ್ ಪ್ರಕಾರ ಯಾರು ಬಂದ್ರೆ ಚೆನ್ನಾಗಿರುತ್ತೆ? ನನಗೆ ಬೇಡ. ಕ್ಯಾಮ್ರಾಮ್ಯಾನ್ ಫಿಜೋ ಜೊತೆ ಯಶವಂತ್,
ಕ್ಯಾಮ್ರಾ ಪರ್ಸನ್ ಫಿಜೋ ಜೊತೆ ಓಂ, ಒನ್ ಇಂಡಿಯಾ ಕನ್ನಡಕ್ಕಾಗಿ.
ಸೊ ಇದಾಗಿತ್ತು ಮತದಾರರ ಮನದಾಳ.